ಈಗ ಕೃಷಿಕರ ಜಾಗೆಗೆ ಹೋತೊಳಿದರೆ ಎಲ್ಲ ಕಡೆಯಲ್ಲಿ ಒಂದು ಸೂಟು ಮಣ್ಣು ಮಾಡಿಕೊಂಡು ಇಕ್ಕು. ಇದು ಆಚೆ ಕಡೆಯಿಂದ ಇಂದು ಸೂಟು ಮಣ್ಣು ಹಿಡ್ದ ಹೊಗೆ ಕಾಂಬದು. ನಮ್ಮಲ್ಲಿ ಮಾಡೋಕೆ ರಜಾ ಗಾಳಿ ಕಡಿಮೆ ಆಯ್ತು, ಅದು ಗುಡ್ಡೆ ಬುಡಲ್ಲಿ ಮಡಗಿದ್ದು, ಹಾಗಾದ್ರೆ ಈಗಲೇ ಕೊಡ್ಲಕ್ಕು. ಇಲ್ಲಿ ರಜಾ ಕಸ ಒಂದು 6 ಗಂಟೆಲ್ಲ ಆಯ್ತು. ಅದ ಎಲ್ಲ ಕಡೆಯಲ್ಲಿ ಈಗ ಹೊಗೆ ಇದ್ದೊಂಡಿಕ್ಕು. ಇದು ಪ್ರಕೃತಿಗೆ ಒಳ್ಳೆ ಹಿತವಾದ ಹೊಗೆ ಹೇಳಿ, ಎಂಥ ಕೆಮಿಕಲಿನ ಹೊಗೆ ಅಂತದಲ್ಲ, ಬಜಕ್ಕರೆ ಸೊಪ್ಪು ಹಿಂಗಿತ್ತೆಲ್ಲ ಮಣ್ಣಿನೊಟ್ಟಿಗೆ ಬಪ್ಪ ಹೊಗೆ, ಇದರಲ್ಲಿ ದೋಷ ಏನಿಲ್ಲ. ಅಂದೊಂದರಿ ಸೂಟು ಮಣ್ಣಿನ ವಿಡಿಯೋ ಒಂದು ಹಾಕಿದ್ದೆ. ಅದರಲ್ಲಿ ಒಂದು 7-8 ಜನ ಹೇಳಿದೆವು, ಸೂಟನ್ನು ಮಡಗಿದರೆ ಗುಣ ಎಂತರ, ಲಾಭ ಎಂತರ, ನಷ್ಟ ಎಂತರ ಹೇಳಿಕೊಳ್ಳಿ. ಹಾಗೆ ನನ್ನ ಪುರುಷೋತ್ತಮ ಭಟ್ ಹೇಳ್ತಾರೆ, ನನ್ನ ಅವು ವರ್ಷಕ್ಕೂ ಸೂಟು ಮಡಗಲಿದ್ದು ಹೆಂಗೆಲ್ಲ ಮಡಗಿದ್ದು ಅದಷ್ಟು ಚೆಂದಾಗ. ಇದು ಕ್ರಮ ಪ್ರಕಾರ ಹೇಳಿದರೆ ಅಷ್ಟು ನೀಟಾಗಿ ಹೇಳಿದರೆ ಈ ಗೆದ್ದೆಲಿ 3-4 ಸೂಟು ಮಣ್ಣು ನಾನು ಹುಟ್ಟುವಾಗಲೇ ಸಣ್ಣ ಇಲ್ಲಿಗೆ ಹೊಪ್ಪಗಳೇ ಮಡಗಿಕೊಂಡಿದ್ದು, ಈಗಲೂ ಮಡಗುತ್ತಾ ಇದ್ದೆ, ಎಲ್ಲಿಯೂ ಇರೋದು. ಹೇಳಿದರೆ ಹೊಗಳಿದ್ದೊಳಿ ದ್ವೇಷವು. ಹಿಂದೆ ಅವರ ನೇರ ನಿಂಗಳತ್ತೆ ಅವರ ಹತ್ರ ನಾನು ಕ್ವಶನ್ ಕೇಳುತ್ತೆ, ಅದಕ್ಕೆ ಅವ್ರು ಉತ್ತರ ಹೇಳ್ತೇವೆ. ಎಂತೆಲ್ಲ ಗುಣ ದೋಷ ಎಲ್ಲ ನಿಂಗಳಿಗೆ ಗೊತ್ತಾಗ್ತದೆ. ಹೇಗೆ ಎಲ್ಲ ಬಜಕ್ಕರೆಲ್ಲ ರಾಶಿ ಮಾಡಿ ಮೆಲ್ಲಾಂಗೆ ಹೊತ್ತಲಾಗಳದು ಹೊಗೆ ಬಂದೇ ಹೊತ್ತ ಕಡ. ಅದೆಲ್ಲ ವಿಷಯ ಮಾಹಿತಿ ಅವರ ಹತ್ರ ಕೇಳುವ ನಾವು.
ಅವಳು ಉಂಡ. ಉದ್ದ ಅದಕ್ಕೆ.
ಇದು ನಿಂಗೊಗೆ ಬೇಕಾಗಿ ಹಿಂದೆ ಒಟ್ಟಿಗೆ ನಾನು ತಡ ಮಾಡಿದ ಇಲ್ಲಿ ಬಂದು ಈಗ ವಿಷಯ ವಿವರವಾಗಿ ಕೇಳಲೇಬೇಕಾಗಿ ಬಂದದ್ದು. ಇಂದೀಗ ಇಲ್ಲಿ 3 ಸೂಟು ಮಣ್ಣಿಗೆ ಗಿಚ್ಚುಕೊಡ್ಲೇ ಇದ್ದು ಮಣ್ಣು. ಇದು ಸೂಟು ಮಣ್ಣು ಸುಮಾರು ಸಮಯದಿಂದ ಮಡಗುತ್ತದೆ. ಎಷ್ಟು ಸಮಯ ಆಯ್ತು ನೀನೇ ಇದು ಹಿಂದೆ ಮಾಡೋದು?
ಎನಗೊಂತಾಗಿ ಒಂದು 50 ವರ್ಷದ ಮೇಲೆ ಆಯ್ತು.
50 ವರ್ಷದ ಮೇಗೆ ನೋಡಿ, ನನಗೆ 50 ವರ್ಷ, ತಾನು ಹುಟ್ಟುವಾಗಲೇ ನೋಡ್ತಾ ಇಪ್ಪತ್ತದು ಸರಿ ಹಿಂಗೆ.
ನನಗೆ 72 ವರ್ಷ ಆಯ್ತು.
ಹಾಂ, 72, 20 ವರ್ಷದಲ್ಲಿ ಇವು ಈ ಥರ ಶುರು ಮಾಡಿದ್ದು. ಇದರ ಗುಣದೋಷ ಅಥವಾ ಇದರಲ್ಲಿ ಲಾಭವ ನಷ್ಟವ ಇದು ಎಂತಕ್ಕೆ ಬೇಕು ಮಾಡೋದು ಒಂದು ಸಣ್ಣಕ್ಕಾದರೂ ಹೇಳಿಕೆ ಹೆಂಗೆ?
ಇದು ಅಂಗಡಿಯಿಂದ ತಗುವ ರಾಸಾಯನಿಕ ಪೊಟ್ಯಾಶಿಂದ ಒಳ್ಳೆಯದು.
ಒಳ್ಳೆಯದು.
ಇದು ನಮ್ಮ ಇಲ್ಲಿ ಇಪ್ಪು ವಾತಾವರಣದಲ್ಲಿ ಅಪ್ಪದು.
ಅಪ್ಪು ಊರಲ್ಲೇ ಇಪ್ಪ, ಕೆಮಿಕಲ್ ಅಲ್ಲ ಇದು.
ಅದು ರಜೆ ಅಲ್ಲ, ಅದು ರಜೆ ಹೆಚ್ಚಿಗೆ ಆದರೆ ಅಡಕೆ ಮರ ಕೆಂಪಪ್ಪದು ಕೊಬ್ಬಗೆ ಉದುರು ಹೀಗೆಲ್ಲ ಹಾಕು.
ಹಾಂ ಹಾಂ, ದೋಷ ಏನಿಲ್ಲ.
ಇದಂತೂ ಆಗ ದೋಷ ಏನಿಲ್ಲ, ಇದು ಗುಣ ಹೊರತು. ಮತ್ತು ಇದರ ಅಸಲು ನೋಡಿದರೆ ಯಾರು ಮಾಡೋವು
ಹಾಂ, ಅಸಲು ನೋಡಿದರೆ ಮಾಡವಳಿ. ಹೌದು, ನಾವು ಮಾಡದೆ ಬಿಡಲಿಲ್ಲ ಇದು,
ಎಲ್ಲ ಏನಾಗ ಈ ವರ್ಷ ಹೋಗಿ ಇದರ ಕಡವು ತೆಗೆದ್ದೇ ಗುಣ ಇದು, ನಿವೃತ್ತಿ ಇಲ್ಲ ಗದ್ದೆಯಿಂದ.
ನಿವೃತ್ತಿ ಇಲ್ಲ. ಹಾಂ
ಹಾಗೆ ನಾನು ವರ್ಷಕ್ಕೂ ಮಾಡುವುದು ಇದರ ಕಸ ಬೇಕಾಗಿ.
ಹಾಂ, ಇದೀಗ ಒಂದು ವರ್ಷ ಹಾಕೋದು ಬಿಟ್ಟರೆ ದೋಷ ಬಕ್ಕ ಗುಣ ಹಾಗೆಂತಾರು ಹಾಂ, ಅಲ್ಲ ಹಾಕಿದ್ರೆ ಒಳ್ಳೆಯದು.
ಹಾಗೇನು ವಾರ ಹಾಕಿರೋ ಒಳ್ಳೆಯದು.
ಹಾಂ ಹಾಂ, ನೋಡಿ, ನಾವು 3 ವರ್ಷ ಉಂಟ ಹಾಗೆ ವರ್ಷಕ್ಕೂ ಹಾಕಕ್ಕೆ, ಅದು ಹಾಕಿದ್ರಂತ ಹಾಕದ್ರೆ ಅಂತ ಹೇಳುವ ಪ್ರಶ್ನೆ ಇಲ್ಲ.
ವರ್ಷಕ್ಕೂ ನಾವು 3 ಹೊತ್ತ ಉಣ್ತಾ ಹಾಗೆ ಒಂದು ಹತ್ತಿರ ಉಣ್ಣದ್ರಿಂದ ಎಂತೂ ಆಗುತ್ತಿಲ್ಲ, ಅಲ್ಲಿ ತಲೆ ಏರಿಗೈತಿ.
ಹಾಂ, ಒಂದತ್ತ ಉಣ್ಣದರೆ ಎಂತಕ್ಕೂ ಒಂದು ರಜೆ ಬಚ್ಚೆಲ್ಲ ಆಯ ಸಿಕ್ಕದು ಅಡಕ ಮರಕ ಹಾಗೆ ಹಾಕ್ಕೊಳ್ಳಿ. ಹಾಗೆ ವರ್ಷಕ್ಕೂ ಸೂಟು ಮಣ್ಣು ಕೊಡ್ತಾ ಇತ್ತು ಹೇಳಿದ್ರೆ ಮತ್ತೆ
ಈಗ ನಾನು ವರ್ಷಕ್ಕೂ ದುಡ್ಡು ಉಂಟು, ನಾನು ಈಟಿ ನೋಡಿ ಹಾಕಲಿಲ್ಲ,
ಈಟು ನೋಡಿ ಹಾಕುತ್ತಲ್ಲ. ಹಟ್ಟಿ ಗೊಬ್ಬರ ಇದ್ದರೆ ಹಾಕಿತ್ತು ಸೂಟು ಮಣ್ಣು.
ಇದ್ದರ ಹಾಕಿರ್ತದೆ.
ಸೂಟು ಮಣ್ಣು ಒಂದು ತಪ್ಪು ಸರಿಯೇ ಇಲ್ಲ, ಅದೇ ನಂಗೆ ಗೊತ್ತಿದ್ದು.
ಮತ್ತು ಸೋಗೆಯ ಬಾಳೆ ಚಾಂಬರ ಇದ್ದರ ಕಡು ಅದರ ಬುಡಕ್ಕೆ ಹಾಕೋದು, ಅದರ ಮೇಲೆ ಇದರ ಹಾಕೋದು.
ಅದು ಬಡಕ ಮಾಡಿ ಇರತ್ತು ಅಪ್ಪು ಸೋಗೆ ಬಾಳೆ ಚಾಂಬರೆಲ್ಲ ಕಡಿದು ಬುಡಕಾಯಿತು, ಅದರ ಮೇಲೆ ಸೂಟು ಮಣ್ಣು ಹಾಕಿತ್ತು.
ದೊಡ್ಡ ಒಂದು 2-2 ಕಿಲೋದಷ್ಟು ಹಾಕುತ್ತೆ ಒಂದು ಅಡಕೆ ಮರ.
ಹಾಂ, ಒಂದೊಂದು ಮರಕ್ಕೆ 2-2 ಕಿಲೋ ಸೂಟು ಮಣ್ಣು ರಾಶಿಯಲ್ಲಿ ಸಾಧಾರಣ ಎಷ್ಟು ಮಣ್ಣಿಕ್ಕು?
ಸಾಧಾರಣ ಒಂದು 250 ಅಡಗೆ.
250 ಹೆಡಗೆ.
ಹಾಂ, ಮತ್ತು ಸೂಟು ಮಣ್ಣಿನ ಕಸವು ಹೊಂದಿಕೊಂಡು ಮಣ್ಣು ಹೆಚ್ಚು ಕಮ್ಮಿ ಆಗುದು, ಹೆಚ್ಚು ಕಮ್ಮಿ ಆಗುದು.
ಹಾಂ, ಹೆಚ್ಚು ಕಡಿಮೆ ಮಾಡೋದು.
ಅದು ನಾವು ಮಾಡೋದು ರಜೆ ಅದು ಸುತ್ತು ಕವರ್ ಆಯಿತು,
ಅಮ್ಮ ಕಸವು ತುಂಬ ಇದ್ದರೆ ತುಂಬ ಮಣ್ಣು ಹಾಕಲ್ಲ. ಹಾಂ, ಫುಲ್ಲು ಕರ. ಹಾಂ
ಕವರ್ ಹೆಚ್ಚಿಗೆ ಪುಲ್ವರ
ಹಾಂ, ಹೆಚ್ಚಿಗೆ ಥರ ಹೊತ್ತ ಎಂತ ಹೊತ್ತು.
ಹೆಚ್ಚಿಗೆ ಹೊತ್ತಾಗು ಅದು ಅಲ್ಲಿ ಇದಕ್ಕೂ ಕಮ್ಮಿ ಆದರೂ ಅದು ಗಾಳಿಗೆ ಹಾರುದು.
ಹಾಂ, ಹಾರು ಕಡಿಮೆ ಆದರೆ ಗಾಳಿಗೆ ಹಾರುಗು, ಹೆಚ್ಚಾದರೆ ಹೊತ್ತ.
ಹಾಗೆ ಗೊತ್ತಾ.
ಆ ಒಂದು ಪಾಕ ಒಂದು ಅಂದಾಜಿದ್ದು ಅದು ವರ್ಷಕ್ಕೂ ಮಾಡೋ ತನಕ ಅದು ಅಂದಾಜು ಆಗುತ್ತೆ ಹೆಂಗೆ ಹೇಳಿ. ಅಮ್ಮ ಇದೀಗ ಸಾಧಾರಣ ಎಷ್ಟು ದಿನ ಹೊತ್ಕೊಂಡಿರಕ್ಕೆ ಹಿಂಗೀಗ?
ಇದು ಸಾಧಾರಣ ಒಂದು ವಾರದಲ್ಲಿ ಇಕ್ಕು ಹೊತ್ತಿ ಒಂದು ವಾರ ಇಕ್ಕು ಇಕ್ಕು ಅದು ರಜರಿಗೆ ಹೊತ್ತಿ ಹಾಗೆ ಬಿಡಿಸೋದು.
ಹಾಂ, ಒಂದು ವಾರ ಒಂದು 10 ದಿನ ಎಲ್ಲ ಇಕ್ಕು. ಹಾಂ, ಅಪ್ಪು ಕಾಲು ವರ್ಷ ತೋರಿಸಿದ್ದೆ ಅದು.
ಇದಿಲ್ಲಿ ಇಲ್ಲಿ ತೀರಾ ತಟ್ಟೆಯಿಂದ ತೆಗೆದಂಗೆ ಹೀಗೆ ಕರೆ ಕರೆ ತೆಗೆದು ಹಾಗೆ ತಗೊಂಡು ಹೋಗ್ಬೋದು.
ಹಾಂ ಹಾಂ, ಕಿಚ್ಚಿ ಕೊಟ್ಟಮ್ಮ ಸುತ್ತು ಕಿಚ್ಚಿ ಕೊಡ್ತು. ಇಂದು ನಾಳೆಂಗು ಜಪ ಬಂದಿಕ್ಕು ಕುಟ್ಟಾರ ಒಂದು ಅರ್ಧ ಅರ್ಧ ಮೀಟ್ರ್ ಅಷ್ಟು ಎಳೆದಿಕ್ಕಿ ಹೋಗ್ಬೋದು.
ಹಾಗೇ ಮಾಡಿ
4 ತಿಂಗಳು ಎರಡನೇ ಅರ್ಧ ಅರ್ಧ ಮೀಟ್ರು ತಟ್ಟೆಲಿ ಹಾಕಿದ ಖೀರವ ನಡುವುದಕ್ಕೆ ಒಕ್ಕಲಿದ್ದ ಕಡೆಯಿಂದ ರಜೆ ರಜೆ ಬೇಕಷ್ಟು ಒಕ್ಕಿದಂಗೆ ರಜೆ ರಜೆ ಒಕ್ಕಿ ಒಕ್ಕಿ ದೊಡ್ಡ ಮಾಡಿ ಅಲ್ಲಿ ಹೊತ್ತಿರಾತು ಮುಗಿಯನ್ನಾರ.
ಹಾಕಿ ಹಾಕಿ ಮುಗಿಯೋನಾರು ತಗೋದು. ಹುಡುಗಿ ತೆಗೆದು ಅದಕ್ಕೆ
ಹಾಂ, ಎಲ್ಲ ರಾಶಿ ಮಾಡಿ ಉಡುಗಿ ತೆಗೆದು ಪೂರ ತೋಟಕ್ಕೆ ಹಾಕಿ ನೋಡಿ ಎಂತ ವ್ಯವಸ್ಥೆ ಹೇಳಿ. ಹಿಂಗೆ ನೋಡಿ, ಇದೊಂದು 50-60 ವರ್ಷದ ಬಿಡದೆ ವರ್ಷಕ್ಕೂ ಹಿಂಗೊಂದು ಸೂಟು ಮಣ್ಣು ಮಾಡುದು ಹೇಳಿದರೆ ದೊಡ್ಡ ಸಾಧನೆ ಇದು. ಇದರ ಹಾಕಿ ತೋಟಕ್ಕೆ ಕೊಂಡೋಗಿ ಹಾಕಿ ವರ್ಷಕ್ಕೂದೆ ದಿನಾಗಲೂ ನಾವು ಹೆಜ್ಜೆ ಉಂಟು ಮೀತು ಹಲ್ಲು ದಿಕ್ಕುತ್ತ ಹಾಗೆ ಇದು ವರ್ಷಕ್ಕೂ ಇದ್ದು ಇಷ್ಟೇ ದೊಡ್ಡ ಸೂಟು ಮಣ್ಣು. ಇಷ್ಟು ದೊಡ್ಡ ಸೂಟು ಮಣ್ಣು ಮಾಡುತ್ತೆ ಅಣ್ಣಂಗೆ ಸಮಾಧಾನ ಆಗ ಎಂತ ಹೇಳಿದರೆ ಅವಕ್ಕೆ ಸಮಾಧಾನ ಆಗಿ ಇದಿಷ್ಟು ಕ್ರಮ ಪ್ರಕಾರ ಮಾಡಿ ಇದು ತೋಟಕ್ಕೆ ತಿಪ್ಪಳಿ.
ಸಾಧಾರಣ ಇಲ್ಲಿ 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 ಕರೆಂಟ್ ಬೇಕಿತ್ತು ಚೆನ್ನಾಗಿ.
ಹೇಳಿದ್ರೆ ಮಾಡದ್ದೇ ಗೊತ್ತಿಲ್ಲ. ಅಸಲು ಲೇಟ ಹಾಕಿದರೆ ಕೂಡಿಸಿದರೆ ಅಂಗಡಿಯಿಂದ ಇದರ ನಾಲ್ಕು ಬಟ್ಟೆ ಇಟ್ಕೊಂಡು ತಪ್ಪಲ್ಲ. ಕಂಬಗ ಭೂಮಿ ಹಾಳಪ್ಪಲ್ಲ ಇಲ್ಲಿ ಹೇಳಿ. ನಮ್ಮ ನಂತರಕ್ಕೆ ಭೂಮಿ ಕೊಡೆಕರೆ ಒಳ್ಳೆದಾಗಿ ಕಿರೆಕರೆ ಹಿಂಗೆ ಸೂಟು ಮಣ್ಣು ಹಾಕೋದೇ ಒಳ್ಳೆಯದು. ಪೊಟ್ಯಾಶಿನ ಬದಲು ಒಳ್ಳೆ ಸೂಟು ಮಣ್ಣು. ಹಾಂ, ಅಚ್ಚ ಅಚ್ಚ ಮಾಲ್ ಮೋಗ ಮಾಲ್ ಮೋಹನ ಆಯ್ ಪೂರ ಮುದಲಿಗೆ ರಾಶಿ ಮಾಡಿ ಆಡಿಗೆ ಸುಗರಿ ಕೊಂಚ ಮುದಲಿಗೆ ಅಪ್ಪ ಪಿರಾ ತುಂಬಂತು ಅರ್ಪಣೆ ಬೋಡ್ತೀನಿ ಎಂಚ ಇಂದೇನೆ ಮಾತ್ರ ಸರಿ ಪಂಡದ ಕೊರ್ಜೆ ಜೋಕುಲು ಬುಕ್ಕ ಅವಳು ಅವಳು ರಾಶಿ ಮಾಡ್ತಾ ಸೂ ಕೊರ್ಪಣೆ ಕಾಯಿಂದ ಮುದಲಿ ಮುದಲಿಟ್ಟು ರಾಶಿ ಮಾಡ್ತಾ ಸೂಪಾಡು ಬೇರು.
ಸುವರ್ದು
ಹಾಂ ಹೋಗೋ.
ಅಂದ ಅಂದು ಯುವಕಲ್ಟ ಬನ್ನಿಯರ
ಹ್ಞೂ ಹೋಗ.
ಜೋಗಿದ ಬಂದು ಬರೋಡು.
ಅಂದು ಅಂದು ಬರೋದು.
ಯಾರು ಊಟ ಆಗಿ ಒಂದು ಇಂಚು ಎರಡು.
ಅದು ತಪ್ಪಿ.
ಅದು ಹೀಗೆ ಹೋಗಿ ಹೀಗೆ ಮಣ್ಣು ಹಾಕುವ ನಡು ಹೊಂಡ ಒಪ್ಪಲಾಗ ಅದು ಅಲ್ಲ ಹೀಗೆ ಮಾಡಬೇಕು ಮಾಡಿ ಮಾಡಿ ಹಾಗೆ.
ಹಾಂ ಹಾಂ, ಎತ್ತರವರೆಗೆ ಅಲ್ಲ, ಇದು ಕಲರು ಈ ರೌಂಡು ಲೆಕ್ಕ ಇದ್ದ ಸಣ್ಣ ರೌಂಡು ದೊಡ್ಡ ಹಾಂ ಸುಲಭಪ್ಪ ಅದು.
ಲೆಕ್ಕ ಲೆಕ್ಕ ಏನಿಲ್ಲ, ಸಣ್ಣ ಮಣ್ಣು ಹಾಕಲೆಲ್ಲ ಸುಲಭ ಹೌದು.
ದೊಡ್ಡ ಆದರೆ ದೊಡ್ಡ ಹಾಂ
ಇದು ಕಸ ಹೆಚ್ಚಿಗಿದ್ದಾಗ ದೊಡ್ಡ ಅಡಿ ಹಾಕಿತ್ತು, ಅಡಿ ಹಾಕಿಯಪ್ಪ ಇಲ್ಲಿ ಕಸ ಮುಗಿದತ್ತು ರಜೆ ತಗ್ಗಿದ್ದು
ಮೋಸ 30 ಹಾಗಾದ್ರೆ ತಗದು. ಅದೀಗ ನಡುವಿಗೆ ಜಗ್ಗಲಿಡಿಯ ನಗು ಎತ್ತರ ಬೇಕು.
ಜಾಗ
ಸೂಟು ಮಣ್ಣು ಎಷ್ಟು ದೊಡ್ಡ ರೌಂಡುದೇ ಹಾಕಲಕ್ಕೆ ಹೇಳಿದರೆ ಎಷ್ಟು ಕಸವಿದ್ದು ನೋಡಿ ಉಂಡು. ಸೈಡಲ್ಲಿ ಫುಲ್ಲು ಮಣ್ಣು ಹಾಕಿದೆ, ಆದರೆ ನಡುವುದಕ್ಕೆ ದೊಡ್ಡ ಆದ ಕೂಡಲೇ ಏಣಿ ಮಡಿಗೆ ಹೋಗಿ ಹೊತ್ತು ಮಣ್ಣು ಹಾಕಲೆ ರಜ ಭಂಗ ಹೊತ್ತು. ಸಣ್ಣ ಇದ್ದರೆ ಮಣ್ಣು ಹಾಕಲೆ ಸುಲಭ. ನಡುವುದಕ್ಕೆ ಮಣ್ಣು ಜಾಸ್ತಿ ಬಿದ್ದು ಜಗ್ಗಿದರೆ ಅದು ಸೂಟು ಮಣ್ಣು ಅಷ್ಟು ಸರಿಯಾಗಲ್ಲ. ರಜಾ ಎತ್ತರವೇ ಬೇಕು. ಹಿಂಗೆ ರೌಂಡಾಗಿದ್ದರೆ ಕಿಚ್ಚಿ ಹೊತ್ತಿಯಪ್ಪ ಲಾಯ್ಕ ಸುಡು ಮಣ್ಣು ಹೊತ್ತು.
ಅದು ಹಿಂಗೆ ತಗೊಂಡು ಸರಿ ಯಾರಿಂಡು ಬರ್ತದೆ.
ಹಾಂ
ಇಲ್ಲದೆ ಎಂಥದೆಲ್ಲ ಸರಿ ಕಿಚ್ಚಿಡುಪು ಎಲ್ಲ ಏನಪ್ಪ ನಡು ಹೊಂಡ ಇದೆ ಅದು ಸರಿ ಹೋದು.
ಹಾಂ, ಮತ್ತೆ ಸರಿ ಹೊತ್ತದಲ್ಲಿ. ಹಾಂ, ನಡುದಿಕ್ಕೆ ಹೊಂಡವಿಲ್ಲ ಇಡಿಯಾಳಿ.
ಈ ಸೂಟವನ್ನು ಹೊತ್ತಿ ಮುಗಿಯೋನ್ನಾರು ನಡು ಹೊಂಡ ಬೇರೆ
ಹಾಂ, ಸೂಟು ಮಣ್ಣು ಹೊತ್ತಿ ಮುಗಿಯನ್ನು ಆರ ನಡುದಿಕ್ಕೆ ಹಿಂಗೇ ಬೇಕು. ನಾವು ಗರ್ಪಿ ಗರ್ಪಿಯೇ ತೇಕು ಹೊಡೆಂದ ಹಾಗಿದೆ ಕಡ ಲಾಯ್ಕ ಸೂಟು ಮಣ್ಣು ಅಪ್ಪಲೆ. ಅದು ಮೇಗಿತ್ತು ಸರಿ ಇದೆ.
ಇಲ್ಲ.
ಸೂಟು ಮಣ್ಣಿಗೆ ಕಿಚ್ಚು ಕೊಡಗೊಡದೆ ಒಂದು ಹಳೆಯ ಕ್ರಮ ಪದ್ಧತಿ ಇದ್ದದ್ದು ಹಾಗೇ ಕೊಡೋದಲ್ಲ. ಹೇಗೆ ಈ ಹೊಳೆನ ಕೊಟ್ಟುಕೊಂಡು ಹೀಗೆ ಈಶಾನ್ಯಂದಲ್ಲ, ಈಶಾನ್ಯಂದ ಹೀಗೆ ಕೊಟ್ಟೋಂಡು ರೌಂಡು ಬಪ್ಪದು, ಹಿಂಗೆ ಉಲ್ಟ ಸುತ್ತು ಬಪ್ಪಲಿಲ್ಲ.
ಪ್ರದಕ್ಷಿಣೆ
ಹೇಳಿ ಇದೆಲ್ಲ ನಾವು ಇನ್ನು ಮುಂದಿನ ಮಕ್ಕಳಿಗೆ ಹಳ್ಳಿಲಿ ಹಾಕಿದ್ರೆ ಹೇಳಿ ಕೊಟ್ಟಿಲ್ಲ, ನಾವು ಒಟ್ಟಾರೆ ಇಲ್ಲಿಂದೆಲ್ಲ ಕಿಚ್ಚು ಕೊಡೋದು, ನಡುಕೆಂಗೋ ಕರಂಗೆಲ್ಲ ಕೊಡುದು, ಮತ್ತೆ ಅದು ಕ್ರಮ ಪ್ರಕಾರ ಆಗ. ಎಲ್ಲಿಯಾರು ಸೂಟು ಮಣ್ಣಿಗೆ ಮಣ್ಣು ಹೆಚ್ಚಿ ಹಾಕಿ ಸೈಡಿಗೆ ಜರ್ಕೊಂಡಿದ್ದಾರೆ, ಕಿಚ್ಚು ಕೊಡಲೆ ಇಡಿಯದ್ದರಿಂದ ಈ ಒಂದು ದಂಟು ಮಳೆ ಕಡ ಅದರ ಹಿಂಗೆ ಹೋಗಿಸಿ ನೆಗ್ಗಿ ಕಿಚ್ಚು ಕೊಡೆ ಕಡ ಅಂಬ ಅಡಿಯಿಂದ ಕಿಚ್ಚು ಹೋಗ್ತು, ಮೇಗನ ಹೊತ್ಕೊಂಡು ಹೋಗಲಾಗ ಅಡಿಯಿಂದ ಹೋಗಿ ಹೊತ್ಕೊಂಡು ಹೋಗಿ ದಗ ದಗನ ಕಿಚ್ಚು ಹೊತ್ತಲ್ವಾಗ ಚಿನ್ನನೆಲ್ಲ ಡುಬ್ಲಿ ಕೊಟ್ಟು.
ಅದು ಕೈ
ಅದು ಕೈಗೆ ಬರ್ತದೆ ನೀವು ಚಿನ್ನನ ಪಸು ಇದ್ದ ಹಂಗೆ ಅಂತ
ಅರ್ಧ ಹಿಡ್ಬೇಕು ಕೈಯಲ್ಲಿ.
ಹಾಂ.
ಅದು ಸಾಕು. ಅದಾಗಿ ಅಲ್ಲಿಯೇ ತೋಟ ನಿಂಗಲಿಕ್ಕೆ ಯಾವ ಥರ
ಕೊಟ್ಟಪ್ಪ ಇಲ್ಲ ನೋಡಿ, ಅದು ಮುಳಿ ಹೊತ್ತಿ ಹೊತ್ತಿ ಅಜರಜ ಜರಿದಪ್ಪಾಗಿದೆ, ಮಣ್ಣು ಉದುರಿಯೋಂಡಿರ್ತು. ಅದೆಲ್ಲ ಲಾಯಕ ಮಣ್ಣು ಸುಟ್ಟಾಕಿದಂಗೆ ಹೋಯ್ತು. ಅದೇ ಸುಡು ಮಣ್ಣು ಹುಳಿ, ಸೂಟು ಮಣ್ಣು ಹೇಳುದು ನಮ್ಮ ಭಾಷೆಯಲ್ಲಿ ನೋಡಿ. ಅದ ಜರಿಯೋದು ಹಾಗೆ ಜರ್ಕೊಂಡು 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 ಒಳ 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 ಕಿಚ್ಚು ಹೋಗ್ತಾ ಇರ್ತದೆ ಅಡಿಲೆ.
ಅದು ಬಿಡಿಸಿ ಹೊಡಿ.
ನಾಳಂಗೆ ಬಿಡಿಸಿ ಕೊಡೋದಲ್ಲ, ನಾಳಂಗೆ ಒಂದರೆ ಒಂದು ಅರ್ಧ ಮೀಟ್ರಿನಷ್ಟು ಎಳವದು, ನಾಲ್ತಿಗೆ ಒಂದು ಅರ್ಧ ಮೀಟ್ರಿನಷ್ಟು ಎಳವದು. ಹಾಗೊಂದು 10 ದಿನ ಬೇಕು ಈ ಸುಟ್ಟು ಮಣ್ಣು ಕಂಪ್ಲೀಟ್ ಆಯ್ಕಾರೆ. ನಾನು ಹಿಂಗೆ ಎಳವದರೊಂದು ತೋರಿಸುತ್ತೆ, ಕಳೆದ ಸರ್ತಿ ತೋರಿಸಿದ್ದೆ, ಇನ್ನೊಂದರಿ ತೋರಿಸುವ ಮರವದು ಬೇಡ, ಹಿಂಗಿತ ವಿದ್ಯೆಗಳೆಲ್ಲ ಮರವಲೆ ಹಿಡಿಯ ಹಾಗೆ ಸರ್.
ಇದೀಗೊಂದು 10 ದಿನ ಆವುತೋಳಿ, 10 ದಿನ ಕಾಯ್ಕೊಳ್ಳಿಲ್ಲ. ನಾನಂಗೆ ಉದಿಯಪ್ಪ ಇದರ ರಜಾ ಗರ್ಪಿ ಬಿಡಿಸಿ 4 ತಿಂಗಳು ಈಚೆದರ ತೆಗೆದುಕೊಂಡೋಗಿ ತೋಟಕ್ಕೆ ಹಾಕಲಕ್ಕು. ಮಳೆ ಬತ್ತೋಳಿದ್ದರೆ ಮತ್ತೆ ಹಾಳಪ್ಪಲಿಲ್ಲ.
ಕಿಚ್ಚು ಅಂತ ಉಂಟು.
ಕಿಚ್ಚು ನಂದಿದರೆ ಆತು, ನಂದಿದ ಮಣ್ಣಿನ ಕೊಂಡೋಗಿ ಅಂಬಗಳಿ ಹಾಕಲಕ್ಕು. 10 ದಿನ ಕಳಿಯಕ್ಕೋಳಿ ಏನಿಲ್ಲ. ಒಂದು ದಿನ ನಾಳಂಗೆ ಬಿಡಿಸಿತು, 4 ತಿಂಗಳು ಬಿಡಿಸುವಾಗ ಈ ಇಂದು ಬಿಡಿಸಿದರ ನಾಳಂಗೆ ಬಿಡಿಸಿದರ ಕೊಂಡೋಗಿ ಹಾಕಲಕ್ಕು. ಈಗ ಲಾಯಕ ಜರಿತಾ ಇದ್ದಿದೆ. ಇನ್ನು ಕಿಚ್ಚು ಎಳ್ಳಿಲ್ಲ, ಹಿಂಗೆ ಹೊಗೆ ಬಂದೋಂಡು ಇಕ್ಕಿದೆ. ಕಿಚ್ಚು ಇನ್ನೂ ಹೊತ್ತಲಿಲ್ಲ, ಹಿಂಗೆ ಹೊಗೆ ಬಂದೊಂಡೇ ಇಪ್ಪದು. ಸ್ವಲ್ಪ ಮಣ್ಣು ಜರಿತದ, ಎರಡನೇ ಹೊತ್ತಿಯಪ್ಪ ಮರೆಯಾ ಜರಿತ, ಹಾಗೆ ಜರ್ಕೊಂಡು ಜರ್ಕೊಂಡು ಹೊತ್ತಿಯೋಂಡು ಹೋಪದು ಮಣ್ಣು. ಇಲ್ಲ ಇಲ್ಲಿ ಜರಿತಾ ಇದ್ದಿದೆ ಅದ ಬೇಸಿ ಬೇಸಿ ಬೇಸಿಗೆ.
ಅವ್ನು ಬುಕ್ಕದ ಬುಕ್ಕ ಈ ಮಣ್ಣು ಪೂರ ಕಪ್ಪು ಕಪ್ಪು ಆಪುಂಡು.
ಹಾಂ ಹೊತ್ತು ಹಾಗೆ ಅಂದಂದು ಹೊಗೆ ಅದು ಬೇಗ ಹೋಗ್ತದೆ.
ಹಾಂ, ಒಂಜೇ ಕಲರ್ ಬರ್ಪುಂಡು.
ತಗೊಂಡು ಹೋಗ್ತದೆ. ಹಾಯ್ ಸಿದ್ದೇಶ್ವರ, ಆವು ಆವು ಏ ಪಕಡೋ, ಸೂಟ್ ಸೂಟ್ ಹಿಡ್ಕ ಒಂದು. ಹಾಂ ಹಾಂ ಹಾಂ. ಶಾಲೆಯಲ್ಲಿ ಹೆಂಗಾಗಿದೆ ನಿಂದು?
ಇನ್ನು ಮಜಾ ಇತ್ತು.
ಅಪ್ಪ ಇಲ್ಲ ಸೂಟು ಅಣ್ಣ ಒಳ್ಳೆ ಇನ್ನು ಸಿದ್ದೇಶ ಎತ್ತಿದ ಇಷ್ಟೊಳಗೆ ಕಾಲು ಗುದ್ದ ಅವನು. ಇನ್ನೀಗ ಇಲ್ಲಿ ಕೊಡೋದು. ಹಾಂ
ಬಂದಿದ್ದ ನಾವು ಬಂದಿದ್ದೀನಿ.
ಹಾಂ ಅಪ್ಪ
ಹಾಗೆ ಹಾಕಿದ್ರೆ
ದೊಡ್ಡಪ್ಪ, ಓ ಇಲ್ಲಿ ನನ್ನ ಒಂದು ಕ್ವಶನ್ ಇದ್ದು, ಇಲ್ಲಿ ಇಷ್ಟು ಮಾತ್ರ ಜಾರಿನಂಗೆ ಕೆಲಸ ನಂಗಿದ್ದು.
ಹ್ಞೂ ಹ್ಞೂ ಹಾಂ ಇಷ್ಟು ಜಾತ್ರೆಗೆ ಸುತ್ತು ಕೆರೆಸಿದೆ. ಯಾಕೆ ಕಿಚ್ಚು ಕೊಡುವಾಗ ಅದು ಗಾಳಿ ಬಂದು ಹರಡಿದ್ರೆ ಈಚೆ ಈ ಕಸ ಉಜ್ಜಿದ ಅದಕ್ಕೆ ಹರಡುತ್ತು, ಹರಡಿ ಅದು ಹಾಗೆ ಹೊತ್ಕೊಂಡೇ ಹೋಗು, ಅದು ಬಾರದಂಗೆ ಒಂದು ರಕ್ಷಣೆ.
ಹಾ ಹಾ ಹಾ
ಅದದ ಇದು ಕಿಚ್ಚು ಕೊಟ್ಟಪ್ಪಾಗ ಇತ್ತಲಾಗಿ ಕಿಚ್ಚು ಬಕ್ಕೋಳಿ, ಅದಕ್ಕೆ ಸೇಫ್ಟಿ ಮಾಡಿದ್ದದು. ಹಿಂಗೆ ಕೆರಸಿದಿಷ್ಟು ಕಿಚ್ಚು ಇತ್ತಲಾಗಿ ಬಾರದ್ದಂಗೆ.
ಇಲ್ಲದ್ರೆ ಇಲ್ಲದ್ರೆ ಒಂದು ನೀರಿನ ಟ್ಯಾಂಕಿ ಎಲ್ಲ ಮಾಡಿದ್ವಿ.
ಹಾಂ, ನೀರಿನ ಟ್ಯಾಂಕ್ ಮತ್ತು ಫೈರ್ ಫೋರ್ಸ್ ಬರೋಕ್ಕಾಕುವಂತೆ
ಅದು ಹೆಚ್ಚು ಹೊತ್ತಿದ್ರೆ ಇಲ್ಲಿಗೆ ಬರ್ತಿಲ್ಲ, ಅದು ಕೆಲವು ಹೊತ್ತಿ ಹಂಗೆ ರಜೆ ರಜೆ ಮೊಗಚಿತ್ತು ಇಲ್ಲಿವರೆಗೆ ಎತ್ತದಿರೊಳಗೆ.
ರೆಟ್ಟು ಮಿನ್ನಿ.
ಹಾಂ, ಮಿಣ್ಣಿ ಹೊರಟು ಮಿಣ್ಣಿ ಹೊರಟು
ಆ ಕಡೆ ಕೆರೆಸಿದ್ದದು
ಸುತ್ತು ಕೆರೆಸಿದ್ದು.
ನೋಡು, ಹೊತ್ತು ನೋಡು ಕೆರೆಸಿದ್ದೆ ಲಾಯಕಕ್ಕೆ ಅಂದರೆ ಸೂಟು ಅನ್ನೋದು ವಾಟ ಸರಿ. ಆ ಸೂಟೆ ದೂರ ಮಾಡೋದು ಸಿದ್ದೇಶ.
ಹಾಂ,
ಯಾರು?
ಅದು ಹೋಗಲ್ಲ, ಅದು ಮಣ್ಣು ಅದು.
ಇದು ಪೇಂಟ್ ಕೊಟ್ಟಂಗೆ ಮೇಡಮ್ ಗೊತ್ತೈತಿ.
ಸರಿ ಆಗ್ತದೆ ನೋಡಿ.
ಅಷ್ಟು ತುಂಬ ಇದೆ. ಕೋಲ್ಗೆ ತೆಗಿತೀರ ಆಯಿತು, ಕೋಲ್ ಬೇಕು.
ಅದು ಹಾಗೆಂತ ಆಗಿಲ್ಲ. ಇದಕ್ಕೆ ಎಳ್ಳು ಎಳ್ಳು ಕೊಡೆ ಇದಕ್ಕೆ ದೊಡ್ಡ ಹಗಲು ಕೊಟ್ಟರೆ ಗಾಳಿ ಇತ್ತು.
ಬಡಿಗೆ ತುಳು ಏತು ಅಂಚು ಪಾಸ ಇಲ್ಲ ಬಡಿಗೆ ಅಂಚು ಪಾಸ ಅಮ್ಮುಂಡು ಸೀರೆಗೆ ಟೈಪ ಮ್ಯಾಟಿಗೆ ಬಿಡ್ಡಿ ಎಕ್ಕಡ್ಡೆ ಸಗ್ತಿ ಓಡೋಡ ಅಮ್ಮುಂಡು.
ಎಳ್ಳು 7 ಗಂಟೆ ಕಳೆದ ಅಂತಂದರೆ ಸುಲಭ, ದೊಡ್ಡ ಲಗಳಿಲ್ಲ.
ಭಯಂಕರವಾಗಿ.
ಈಗ ಬಜೆಕ್ಕಿಗೆ ಬಿಸ್ಕೊಂಡು ನಾವು ತೂಕ ಆಗೋದು. ಓ. ಸಿದ್ದೇಶ, ಇತ್ತವ ನೀವು.
ಆ? ದೊಡ್ಡಪ್ಪ, ನಡುವುದಿಗೆಲ್ಲ ಕಿತ್ತು ಕೊಟ್ಟರೆ ಎಂತ ಉಂಟು ಮತ್ತೆ?
ನದಿ ನಡುವುದು ತಳಗ ಹೊರಗೆ ತಿಳಿಯ.
ಹೆಂಗೆ?
ಅದು ಇಡಿಯ ತಳಗ ಮಣ್ಣು ಹಾಕಿದ್ದೀರಿಯ ಅಡಿಯಂದೇ ಕೊಡು ಹಿಂಗೆ ಈಶಾನ್ಯಂದು ಕೊಟ್ಟರೆ ಪ್ರದಕ್ಷಿಣಾಕಾರವಾಗಿ ಹೋಗ್ತದೆ. ನಾವು
ಪ್ರದಕ್ಷಿಣೆ ಪ್ರಕಾರ ಕೂಡ ಕೋಳಿ ಇಲ್ಲಿಂದ ಕೊಟ್ಟಿಗೆ
ಅಡಿಲಿ.
ಕೊಡುವಲ್ಲ, ನಾವು ದೇವಸ್ಥಾನಕ್ಕೆ ಹೋದರೆ ದೇವಸ್ಥಾನಕ್ಕೆ ಸುತ್ತುತ್ತಿಲ್ಲ ಹಿಂಗೆ
ಹಿಂಗೇ ಕೊಟ್ಕೊಂಡು ಹೋಗ್ಬೋದು, ಹಾಗೆ ಕ್ರಮ ಅದು.
ಹಾಂ.
ಪ್ರದಕ್ಷಿಣೆ ಹಿಂಗೆ ಸುತ್ತಿರಂದ್ರೆ ಸುತ್ತು, ಹಿಂಗೆ ಅಂದರೂ ಸುತ್ತು ಬತ್ತು, ಅದು ಕ್ರಮ ಸರಿಯಲ್ಲ ಹಾಗೆ.
ಹಾಂ. ಹಾಂ.
ಹಾಂ, ಅದಕ್ಕೆ ಕ್ರಮ ಇದ್ದೋಳಿ.
ಕ್ರಮ ಇದೆ ಹಾಗೆ.
ಹಾಂ.
ಈಗ ದೇವಸ್ಥಾನಕ್ಕೆ ಹೋದರೆ ಹೇಗೂ ಸುತ್ತು ಬತ್ತು ಹೋಗೋದು, ಹಾಗೆ ಬಪ್ಪ ಕ್ರಮ ಇಲ್ಲ.
ಹಂಗಾರೆ
ಹಿಂಗೆ ಎಡಕ್ಕಿಂದ ಬಲದಿಂದ ಹೋಗ್ತದೆ.
ಹಂಗಾರೆ ಮೇಲೆ ದೇವರಿದ್ದೆ.
ಮ್ಯಾಗಂಗ ಇದಕ್ಕೆ ಹಿಡಿಯ ಅದು ಮಣ್ಣಿದ್ದು ಅದು ಒಳ್ಳೆಯ
ಮಣ್ಣು ಒಳದಿನ ಧೂಳು ಧೂಳಾಗಿ.
ಹೇಗೆ ಹಸ ಹುಟ್ಟೋದು, ಒಳಗೆ ಹಸ ಹುಟ್ಟೋದು.
ಹಾಂ.
ಎಂತ
ಅದು
ಹಾಗೆಲ್ಲ ಬಂದರೆ ಬಳದ್ದೆ ಅಷ್ಟೇ.
ಮಣ್ಣು ವಾಡ್ನ ಇಟ್ಟವೆ ಲಕ್ಕು ಲಕ್ಕೆ ರೊಟ್ಟು ಬೇಕು.
ಇದ ಈಗ ಗಾಳಿ ಇದ್ದಿದ ಹಿಂಗಿತ್ತ ಗಾಳಿ ಪಗ ಸೂಟ್ ಹಿಂಗೆ ಕಿಚ್ಚಿ ಕೊಡ್ಲಾಗ, ಏಕೆಂದರೆ ಅದು ಹಿಂಗೆ ಗಾಳಿಗೆ ಕಿಚ್ಚಿ ಹೋದರೆ ಎಲ್ಲೆಲ್ಲಿಯೋ ಗುಡ್ಡೆಗೆ ಎತ್ತುದು, ಮತ್ತೆ ನಮ್ಮ ಕೈಲಿಲ್ಲೇ ಕಂಟ್ರೋಲ್ ಇಲ್ಲೇ, ಅದಕ್ಕೆ ಹೆದರುವುದಷ್ಟೇ. 6 ಗಂಟೆ ಮತ್ತೆ ಕೊಡಬೇಕು, 6 ಗಂಟೆದ ಮತ್ತೆ ಗಾಳಿ ಇರ್ತಿಲ್ಲ ದೊಡ್ಡ.
8 ಗಂಟೆ ಕೊಟ್ಟರೆ ಒಳ್ಳೆಯದು.
ಹಾಂ, 8 ಗಂಟೆಗೆಲ್ಲ ಕೊಟ್ಟರೆ ಒಳ್ಳೆಯದು.
ಮತ್ತೆ 9 ಗಂಟೆ ಆದರೆ ಕಿಕ್ಕಿ ಹಿಡಿತದೆ ಶೀತ ಹಿಡಿತದೆ.
ಹಾಂ, 6ರಿಂದ 8 ಗಂಟೆ ಒಳಗೆ ಕೊಡಬೇಕು, 9 ಗಂಟೆಗೆಲ್ಲ ಹನಿ ಬಿದ್ದು ಕಿಚ್ಚಿಡಿಯ.
ಮಂದಿ.